ಶ್ರೀಮಾತ್ರೇ ನಮಃ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಗಣಪತಿಯ ಹದಿನಾರು ನಾಮಗಳು ಅಂದರೆ ಷೋಡಶ ನಾಮ ಸ್ತೋತ್ರದ ಬಗ್ಗೆ ತಿಳ್ಕೊಳ್ಳೋಣ. ಈ ಸ್ತೋತ್ರವನ್ನು ಹೇಳ್ದವರು ಯಾರು, ಈ ಸ್ತೋತ್ರದ ಮಹತ್ವ ಏನು, ಇಷ್ಟೆಲ್ಲವನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ಈ ಗಣೇಶ ಷೋಡಶ ನಾಮ ಸ್ತೋತ್ರವನ್ನು ಬರೆದವರು ಅಂದರೆ ಹೇಳಿದವರು ಯಾರು ಅಂದರೆ ನಾರದ ಮಹರ್ಷಿಗಳು. ಗಣಪತಿಯನ್ನು ಸ್ತುತಿಸೋದಕ್ಕೆ ನಾರದ ಮಹರ್ಷಿಗಳು ಹೇಳಿದ ಶ್ಲೋಕ. ಈ ಹದಿನಾರು ನಾಮ ಯಾವುದಪ್ಪ ಅಂದರೆ, ಇದನ್ನು ಸ್ತೋತ್ರದ ರೀತಿಯಲ್ಲೂ ಹೇಳ್ಬೋದು, ಶ್ಲೋಕದ ರೀತಿಯಲ್ಲೂ ಹೇಳ್ಬೋದು. ಡಿಸ್ಕ್ರಿಪ್ಷನ್ನಲ್ಲಿ ಸ್ತೋತ್ರವನ್ನು ಹಾಕಿರ್ತೀನಿ, ಸಪ್ರೇಟಾಗಿ ಶ್ಲೋಕವನ್ನು ಹಾಕಿರ್ತೀನಿ. ನಿಮಗೆ ಯಾವ್ದು ಸುಲಭ ಆಗುತ್ತೋ ಅದನ್ನು ನೀವು ಹೇಳ್ಕೋಬೋದು. ಮೊದಲಿಗೆ ಸ್ತೋತ್ರವನ್ನು ಹೇಳ್ತಿದ್ದೀನಿ. ಸುಮುಖಶ್ಚೈಕದಂತಶ್ಚ ಕಪಿಲೋ ಗಜಕರ್ಣಕಃ ಲಂಬೋದರಶ್ಚ ವಿಕಟೋ ವಿಘ್ನರಾಜೋ ಗಣಾಧಿಪಃ ಧೂಮ್ರಕೇತು ಗಣಾಧ್ಯಕ್ಷೋ ಫಾಲಚಂದ್ರೋ ಗಜಾನನಃ ವಕ್ರತುಂಡ ಶೂರ್ಪಕರ್ಣೋ ಹೇರಂಬ ಸ್ಕಂದಪೂರ್ವಜಃ. ಷೋಡಶೈತಾನಿ ನಾಮಾನಿ ಯಃ ಪಠೇತ್ ಶೃಣುಯಾದಪಿ ವಿದ್ಯಾರಂಭೇ ವಿವಾಹೇ ಚ ಪ್ರವೇಶೇ ನಿರ್ಗಮೇ ತಥಾ ಸಂಗ್ರಾಮೇ ಸರ್ವಕಾರ್ಯೇಷು ವಿಘ್ನಸ್ತಸ್ಯ ನ ಜಾಯತೆ. ಇದು ಸಂಪೂರ್ಣ ಸ್ತೋತ್ರ. ಹದಿನಾರು ನಾಮಗಳು ಇದೆ. ಅದರ ಜೊತೆಗೆ ಈ ಸ್ತೋತ್ರದಲ್ಲೇ ಫಲಶ್ರುತಿನ ಕೂಡ ಹೇಳಿದ್ದಾರೆ ನಾರದ ಮಹರ್ಷಿಗಳು. ಏನಪ್ಪ ಅಂದರೆ, ಈ ಷೋಡಶೈತಾನಿ ನಾಮಾನಿ, ಈ ಷೋಡಶ ನಾಮವನ್ನ ಯಾರು ಪಠನೆ ಮಾಡ್ತಾರೋ ಅಥವಾ ಸ್ಮರಣೆ ಮಾಡ್ತಾರೋ, ಯಾವಾಗ ವಿದ್ಯಾರಂಭೆ ವಿವಾಹೇ ಚ ಪ್ರವೇಶೆ ನಿರ್ಗಮೇ ತಥ, ಎಲ್ಲಾದರೂ ಹೊರಗಡೆ ಹೋಗ್ಬೇಕು ಅಂದರೆ, ನೀವು ಮನೆಯಿಂದ ಹೊರಗಡೆ ಹೋಗ್ತಿದ್ದೀರಾ ಅಂದಾಗ ಈ ಹದಿನಾರು ನಾಮಗಳನ್ನು ಒಂದ್ಸತಿ ಗಣಪತಿ ಮುಖ ಸ್ಮರಣೆ ಮಾಡಿ, ಅಥವಾ ಫೋಟೋ ಇದ್ದರೆ ಫೋಟೋ ನೋಡಿಕೊಂಡು ಗಣಪತಿಯನ್ನು ಸ್ಮರಣೆ ಮಾಡಿ ಈ ಹದಿನಾರು ನಾಮವನ್ನು ಹೇಳಿ ಹೊರಗಡೆ ಹೋದರೆ ಹೋಗ್ತಾ ಇರೋ ಕೆಲಸ ಸಂಪೂರ್ಣವಾಗಿ ನಿರ್ವಿಘ್ನವಾಗಿ ನೆರವೇರುತ್ತೆ ಅಂತ. ಮತ್ತು ನಿರ್ಗಮೇ ತಥ ಪ್ರವೇಶೆ ಅಂದರೆ ಈಗ ಎಲ್ಲಾದರೂ ಒಂದು ಹೊಸ ಜಾಗಕ್ಕೆ, ಅಂದರೆ ಈಗ ಕಾಲೇಜ್ ಒಳಗಡೆ ಹೋಗ್ತಿದ್ದೀವಿ ಅಂದ್ಕೊಳ್ಳಿ, ಅಥವಾ ಆಫೀಸ್ ಒಳಗಡೆ ಹೋಗ್ತಿದ್ದೀವಿ, ಅದು ಅಥವಾ ವಾಪಸ್ ಮನೆ ಒಳಗೆ ಬರ್ತಿದ್ದೀವಿ ಅಂತ ಅಂದ್ಕೊಂಡ್ರೆ, ಪ್ರವೇಶ ಎಲ್ಲಿಗಾದರೂ ಒಂದು ಜಾಗಕ್ಕೆ ಪ್ರವೇಶ ಪ್ರವೇಶ ಮಾಡ್ತಾ ಇರಬೇಕಾದ್ರೆ ಈ ಹದಿನಾರು ನಾಮಗಳು, ನಿರ್ಗಮೆ ಹೊರಗಡೆ ಹೋಗ್ತಾ ಇರಬೇಕಾದ್ರೆ ಈ ಹದಿನಾರು ನಾಮಗಳನ್ನು ಸ್ಮರಣೆ ಮಾಡಿದ್ರೆ ಸಂಪೂರ್ಣ ಅಂದ್ಕೊಂಡಿರೋ ಕೆಲಸ, ಯಾವ ಕೆಲಸ ಮಾಡೋಕೆ ನಾವು ನಿರ್ಗಮೆ ಹೊರಗಡೆ ಹೋಗ್ತಿದ್ದೀವಿ, ಆ ಕೆಲಸ ನಿರ್ವಿಘ್ನವಾಗಿ ಪರಿಪೂರ್ಣವಾಗುತ್ತೆ ಅಂತ, ನೆರವೇರುತ್ತೆ ಅಂತ ನಾರದ ಮಹರ್ಷಿಗಳು ಹೇಳಿದ್ದಾರೆ. ವಿದ್ಯಾರಂಭೆ ವಿವಾಹೇಚ, ಯಾವುದೇ ರೀತಿಯ ವಿದ್ಯೆಯನ್ನು ಗ್ರಹಣೆ ಮಾಡಬೇಕಾದ್ರೆ, ಅಂದರೆ ನಾವು ಈ ಹೊಸ್ದಾಗಿ ಏನೋ ಒಂದು ಕಲಿತಿದ್ದೀವಿ ಅಂದರೆ ಆಗ ಈ ಹದಿನಾರು ನಾಮಗಳನ್ನು ಹೇಳಿ ನಾವು ಶುರು ಮಾಡಿದಾಗ ವಿದ್ಯೆ ತುಂಬ ಚೆನ್ನಾಗಿ ಅರ್ಥವಾಗುತ್ತೆ. ವಿವಾಹೆ ವಿವಾಹ ಕಾಲದಲ್ಲಿ, ಸಂಗ್ರಾಮೆ ಸಂಗ್ರಾಮೆ ಅಂದರೆ ಈಗ ಕೆಲವು ಒಂದು ಒಂದಷ್ಟು ಸಂದರ್ಭಗಳು, ಈಗ ಫಾರ್ ಎಕ್ಸಾಂಪಲ್ ಒಂದು ಫಂಕ್ಷನ್ ಆಯಿತು, ಅಥವಾ ಯಾವುದೋ ಕಾಲೇಜಲ್ಲಿ ಏನೋ ಫಂಕ್ಷನ್, ಅಥವಾ ಒಂದಷ್ಟು ಜನ ಫ್ರೆಂಡ್ಸೇ ಕುತ್ಕೊಂಡು ಮಾತಾಡ್ತಿದ್ದಾರೆ. ಆವಾಗ ಈ ಸಂಗ್ರಾಮ ಅಂದರೆ ಡಿಸ್ಕಷನ್ ಅಂತ ಅರ್ಥ. ಅಥವಾ ಯಾವುದಾದ್ರೂ ಒಂದು ಫಂಕ್ಷನ್, ಈ ಜಾಸ್ತಿ ಜನ ಇರೋ ಜಾಗದಲ್ಲಿ ಒಂದಷ್ಟು ಜನ ಕೂಡಿ ಏನಾದರೂ ಒಂದು ಕೆಲಸ ಮಾಡ್ತಾ ಇದ್ದಾಗ ಅದನ್ನು ಸಂಗ್ರಾಮ ಅಂತ ಕರೀತಾರೆ. ಆ ಆ ಕಾಲದಲ್ಲಿ ನಾವು ಏನೋ ಒಂದನ್ನು ಹೇಳ್ತಾ ಇರಬೇಕಾದ್ರೆ ಎದುರಿನ ವ್ಯಕ್ತಿ ನಮ್ಮನ್ನು ಟೀಕೆ ಮಾಡದೆ, ಅಡ್ಡುಗೊಳಿಸದೆ, ನಾವು ಹೇಳೋದನ್ನು ಕೇಳಿಸ್ಕೊಂಡು, ಅಥವಾ ನಮಗೆ ಯಾವುದೇ ರೀತಿ ಅವಮಾನಗಳಾಗಬಾರ್ದು, ನಾವು ಹೇಳೋ ಮಾತನ್ನು ಕೇಳಿಸ್ಕೊಂಡು ಅರ್ಥ ಮಾಡ್ಕೊಬೇಕು, ಬೇರೆಯವರು ಟೀಕೆ ಮಾಡಬಾರ್ದು. ಅಂದರೆ ಯಾವುದೇ ರೀತಿಯ ವಿಘ್ನಗಳು ಆಗ್ತವೆ ಅಂತ ಅನ್ ಅನ್ಸಿದ್ರೆ ಆಗ ಈ ಹದಿನಾರು ನಾಮಗಳನ್ನು ಸ್ಮರಣೆ ಮಾಡಿದ್ರೆ ಸಾಕು, ಆ ಎದುರಿನ ವ್ಯಕ್ತಿಗಳಿಗೆ ನಮಗೆ ಟೀಕೆ ಮಾಡಬೇಕು ಅನ್ನೋ ಬುದ್ಧಿನೇ ಬರಲ್ಲ. ಗಣೇಶ ಚಿತ್ತಸ್ತಂಭನ ಮಾಡಿಬಿಡ್ತಾನೆ. ಸ್ತಂಭನ ಅಂದರೆ ಇಷ್ಟೇ, ಸ್ಟಾಪ್ ಅಂತ ಅರ್ಥ. ನಮಗೆ ತೊಂದರೆ ಮಾಡದೇ ಇರೋ ಹಾಗೆ ಗಣಪತಿ ಚಿತ್ತಸ್ತಂಭನ ಮಾಡ್ತಾನೆ ಅಂತ ಅರ್ಥ. ನೆಕ್ಸ್ಟು ಈಗ ಸರ್ವಕಾರ್ಯೇ ವಿಘ್ನಸ್ತಸ್ಯ ನ ಜಾಯತೆ ಅಂದರೆ ಸರ್ವಕಾಲದಲ್ಲೂ ಕೂಡ ಯಾವಾಗ ಬೇಕಾದರೂ ಅಷ್ಟೇ, ಸರ್ವಕಾಲದಲ್ಲೂ ಸರ್ವಾವಸ್ಥೆಯಲ್ಲೂ ನೀವು ಏನಾದರೂ ಮಾಡ್ತಾಯಿರಿ, ನೀವು ಸ್ನಾನ ಮಾಡ್ತಾ ಇದ್ದೀರಾ, ಅಥವಾ ನೀವು ಮನೆ ಕೆಲಸ ಮಾಡ್ತಿದ್ದೀರಾ, ಅಥವಾ ಎಲ್ಲಾದರೂ ಹೊರಗಡೆ ಹೋಗಿದ್ದೀರಾ, ಪ್ರಯಾಣದಲ್ಲಿದ್ದೀರಾ, ಯಾವುದು ಇದ್ಯಾವುದು ಇಂಪಾರ್ಟೆಂಟ್ ಅಲ್ಲ. ಸರ್ವಕಾಲದಲ್ಲೂ ಸರ್ವಾವಸ್ಥೆಯಲ್ಲೂ ಸ್ಮರಿಸಬಹುದಾದಂತಹ ಶ್ಲೋಕ ಸ್ತೋತ್ರ ಇದು. ಇದನ್ನು ಶ್ಲೋಕದ ರೀತಿಯಲ್ಲಿ ಹೇಳ್ಬೋದಂದರೆ ಸುಮುಖ ಏಕದಂತ ಕಪಿಲೋ ಗಜಕರ್ಣಕ ಲಂಬೋದರ ವಿಕಟೋ ವಿಘ್ನರಾಜೋ ಗಣಾಧಿಪ ಧೂಮ್ರಕೇತೋ ಗಣಾಧ್ಯಕ್ಷ ಫಾಲಚಂದ್ರ ಗಜಾನನಃ ವಕ್ರತುಂಡ ಶೂರ್ಪಕರ್ಣ ಹೇರಂಬ ಸ್ಕಂದಪೂರ್ವಜ. ಇದು ಹದಿನಾರು ಅಂದರೆ ನಾಮದ ರೂಪದಲ್ಲಿ ಹೇಳ್ಬೋದು. ಇಲ್ಲ ನಾವು ಸ್ತೋತ್ರದ ರೂಪದಲ್ಲೇ ಇನ್ನು ಈಸಿಯಾಗಿರುತ್ತೆ ಅಂದರೆ ಶ್ಲೋಕ ಸ್ತೋತ್ರದ ರೂಪದಲ್ಲೂ ಕೂಡ ಹೇಳ್ಕೊಬೋದು. ಯಾವಾಗಲೂ ಫಲಶ್ರುತಿ ಹೇಳೋ ಅವಶ್ಯಕತೆ ಇಲ್ಲ, ದೇವರಿಗೆ ನಾವು ಹೇಳ್ಬೇಕಾಗಿಲ್ಲ. ಫಲಶ್ರುತಿ ಏನಕ್ಕೆ ಕೊಡ್ತಾರೆ ಅಂದರೆ ನಮಗೆ ಅದರಿಂದ ಏನು ಫಲ ಅಂತ ತಿಳ್ಕೊಳ್ಳೋಕ್ಕೋಸ್ಕರ ಅಷ್ಟೇ ಫಲಶ್ರುತಿ. ಇನ್ನು ದೇವ್ರಿಗೆ ನಾವು ನಾನು ಈ ಶ್ಲೋಕ ಹೇಳಿದ್ರಿಂದ ನೀನು ನನಗಿಂಥದ್ದನ್ನು ಮಾಡು ಅಂತ ನಾವು ಫಲಶ್ರುತಿ ದೇವ್ರಿಗೆ ಹೇಳೋ ಅವಶ್ಯಕತೆ ಇಲ್ಲ. ಹಾಗಾಗಿ ಬರೀ ಸ್ತೋತ್ರವನ್ನು ಓದಿದ್ರೆ, ಶ್ಲೋಕವನ್ನು ಓದಿದ್ರೆ ಸಾಕು. ನಾಲ್ಕು ಲೈನ್ ಶ್ಲೋಕ ಅಥವಾ ಸ್ತೋತ್ರ. ಸೊ ಈ ಇದಿಷ್ಟು ಗಣಪತಿ ಷೋಡಶನಾಮ ಸ್ತೋತ್ರದ ಬಗ್ಗೆ ವಿವರಣೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಈ ಸ್ತೋತ್ರದಲ್ಲೇ ಮೊದಲನೇ ನಾಮ ಯಾವುದು ಅಂದರೆ ಸುಮುಖ ಅಂತ. ಸುಮುಖ ಅಂತ ಅಂದರೆ ಏನು? ಮಂಗಳಕರವಾದ ಮುಖವುಳ್ಳವನು ಅಥವಾ ಸುಂದರವಾದ ಮುಖವುಳ್ಳವನು. ಸುಂದರ ಅಂದರೆ ಮಾತ್ರನೇ ಸುಮುಖ ಅಲ್ಲ, ಯಾವ ಮುಖವನ್ನು ನೋಡಿದ್ರೆ ಸರ್ವವೂ ವಾಗಿರುತ್ತೋ, ಮನಸ್ಸಿಗೆ ಮುದವನ್ನು ನೀಡುತ್ತೋ ಅದು ಸುಮುಖ ಅಂತ ಅರ್ಥ. ಈಗ ನಾವು ಯಾವುದೋ ಮನುಷ್ಯರನ್ನೇ ನೋಡಿದ್ರು ಕೆಲವ್ರನ್ನ ನೋಡಿದಾಗ ಏನೋ ಒಂಥರ ಮಂದಹಾಸ ಬರುತ್ತೆ. ಪುಟ್ ಪುಟಾಣಿ ಮಕ್ಕಳನ್ನ ನೋಡಿದಾಗ ಅವು ಜಾಸ್ತಿ ಹೊತ್ತು ನಗಲ್ಲ. ಎಲ್ಲೋ ಪುಟಾಣಿ ಮಕ್ಕಳನ್ನ ನಗೋದು ನೋಡಬೇಕು ಅಂದರೆ ಎಲ್ಲೋ ಒಂದು ಎರಡು ಸೆಕೆಂಡ್ ನಗುತ್ತೆ, ಆಮೇಲೆ ಆ ನಗು ಹೊರಟೋಗುತ್ತೆ. ಹಾಗೆ ಆ ಪುಟಾಣಿ ಮಕ್ ಮಕ್ಕಳ ಮುಖದಲ್ಲಿರೋ ನಗು ಹಾಗೆ ಆ ಗಣಪತಿಯ ಮುಖ ಯಾವಾಗಲೂ ಕೂಡ ನಗನಗುತ್ತಾ, ಗಣಪತಿ ಯಾವಾಗಲೂ ಬಾಲರೂಪದಲ್ಲೇ ಇರ್ತಾನೆ. ಯಾವಾಗಲೂ ಅಷ್ಟೇ ಗಣಪತಿ ಬಾಲರೂಪದಲ್ಲಿ ಎಲ್ಲರನ್ನೂ ಅನುಗ್ರಹಿಸ್ತಾ ಇರ್ತಾನೆ. ಯಾವಾಗಲೂ ಗಣಪತಿ ಮುಖವನ್ನು ನೋಡಿದಾಗ ಸುಮುಖ ಅಂತ ಒಂದು ಸತಿ ಹೇಳಿದ್ರೆ ಸಾಕು. ಅಥವಾ ಈ ಹದಿನಾರು ನಾಮಗಳನ್ನು ಗಣಪತಿ ಮುಖ ನೋಡ್ತಾ ಅಥವಾ ಗಣಪತಿಯನ್ನು ಸ್ಮರಣೆ ಮಾಡ್ತಾ ಹೇಳಿದ್ರೆ ಸರ್ವ ವಿಘ್ನಗಳೂ ಹೋಗಿ ಸರ್ವ ವಿಘ್ನಗಳು ನಾಶವಾಗಿ ಸರ್ವಕಾಲದಲ್ಲೂ ರಕ್ಷಣೆ ಮಾಡ್ತಾನೆ ವಿಘ್ನೇಶ್ವರ. ಅದಕ್ಕೆ ಸುಮುಖ ಅಂತ ಹೇಳಿರೋದೇನಕ್ಕೆ, ಬೆಳಗ್ಗೆ ಎದ್ದ ತಕ್ಷಣ ಮಂಗಳಕರವಾದ ದ್ರವ್ಯಗಳನ್ನು ನೋಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಎದ್ದ ತಕ್ಷಣ ಗಣಪತಿ ಮುಖ ನೋಡೋದ್ರಿಂದ ಲಕ್ಷ್ಮೀ ಕಟಾಕ್ಷ ದೊರೆಯುತ್ತೆ. ಅಂದರೆ ಆನೆಯ ಮುಖಭಾಗದಲ್ಲಿ ಲಕ್ಷ್ಮೀ ವಾಸ ಇರುತ್ತೆ ಅಂತ ಹೇಳ್ತಾರೆ ದೊಡ್ಡವರು. ಹಾಗಾಗಿ ಗಣಪತಿ ಮುಖವನ್ನು ನೋಡೋದ್ರಿಂದ ಪ್ರತಿನಿತ್ಯ ಲಕ್ಷ್ಮೀ ಕಟಾಕ್ಷ ಸಿಗುತ್ತೆ ಅಂತ ಪ್ರತೀತಿ ಇದೆ. ಹಾಗಾಗಿ ನೀವು ಎದ್ದಿ ಗಣಪತಿಯನ್ನು ನೋಡೋ ಹಾಗೆ ಒಂದು ಪುಟಾಣಿ ಫೋಟೋ ಅಂಥದ್ದು ಯಾವುದಾದ್ರೂ ಇಟ್ಕೊಂಡಿರಿ ರೂಮ್ ಹತ್ರ. ಪ್ರತಿನಿತ್ಯ ಗಣಪತಿ ಮುಖನ ಎದ್ದ ತಕ್ಷಣ ನೋಡೋದ್ರಿಂದ, ಒಂದು ಸತಿ ಸುಮುಖ ಅಂತ ಅನ್ನೋದ್ರಿಂದ ಗಣಪತಿಯ ಅನುಗ್ರಹ, ಲಕ್ಷ್ಮೀ ದೇವಿಯ ಅನುಗ್ರಹ, ಇಬ್ಬರ ಅನುಗ್ರಹ ಕೂಡ ಸಿಗುತ್ತೆ. ಇದಿಷ್ಟು ಈ ವಿಡಿಯೋದಲ್ಲಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದಷ್ಟು ಸಮಾಚಾರಗಳನ್ನು ನೋಡೋಣ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಈ ಚಾನೆಲ್ನ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಇನ್ನೇ ಇನ್ನಿತರ ಯಾವುದೇ ರೀತಿಯಾದಂತಹ ಧರ್ಮ ಸಂದೇಹಗಳಿದ್ರು ಕಮೆಂಟ್ನಲ್ಲಿ ತಿಳಿಸಿ. ನಾನು ಆದಷ್ಟು ಎಲ್ಲ ಕಮೆಂಟ್ಗಳಿಗೂ ರಿಪ್ಲೈ ಮಾಡೋ ಪ್ರಯತ್ನ ಪಡ್ತೀನಿ. ಎಲ್ಲರಿಗೂ ನಮಸ್ಕಾರ. ಶ್ರೀಮಾತ್ರೇ ನಮಃ.